ಬಿಜೆಪಿ ಸರ್ಕಾರ ನಲವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ. ಈ ಹಗರಣ ರಾಜ್ಯದಲ್ಲಷ್ಟೇ ಅಲ್ಲ, ದೇಶಾದ್ಯಂತ ಸುದ್ದಿ ಮಾಡಿದ್ರೂ ಮೋದಿ ಅವರಿಗೆ ಕಿವಿಯೇ ಕೇಳ್ತಾ ಇಲ್ಲ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಟೀಕಿಸಿದ್ರು.
ಅರೆ, ಡಬಲ್ ಇಂಜನ್ ಸರ್ಕಾರ ಎಲ್ಲಿದೆ? ಒಂದು ಇಂಜನ್ ಅಂತೂ ಫೇಲ್ ಆಗಿದೆ ರಾಜ್ಯದಾಗಿರೋದು. ಯಾಕಂದ್ರೆ ಅದು ಫಾರ್ಟಿ ಪರ್ಸೆಂಟ್ ಕಮಿಷನ್ ಹೊಡೆದು ಅದ್ರಾಗ ಮುಳುಗಿ ಹೋಗಿದೆ. ಆಮೇಲೆ ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟ್, ಅದು ಸ್ಕ್ಯಾಂಡಲ್. ಆಮೇಲೆ ಅಸಿಸ್ಟೆಂಟ್ ಇಂಜಿನಿಯರ್, ಅದರಲ್ಲಿ ಸ್ಕ್ಯಾಂಡಲ್ ರಿಕ್ರೂಟ್ಮೆಂಟ್ ನಲ್ಲಿ. ಆಮೇಲೆ ಜಿ ಎಸ್ ಟಿ, ಹಾಲಿನ ಮೇಲೆ ಜಿ ಎಸ್ ಟಿ, ಮೊಸರಿನ ಮೇಲೆ ಜಿ ಎಸ್ ಟಿ, ಹಿಟ್ಟಿನ ಮೇಲೆ ಜಿ ಎಸ್ ಟಿ, ಪೆನ್ಸಿಲ್ ಮೇಲೆ ಜಿ ಎಸ್ ಟಿ, ಪೇಪರ್ ಮೇಲೆ ಜಿ ಎಸ್ ಟಿ. ಈ ಒಂದು ಉಳಿದಿದೆ ಅಪ್ಪ, ನಾ ಎಲ್ಲಾ ಕಡೆ ಹೇಳ್ತಾ ಇದ್ದೀನಿ, ಗಾಳಿ ಒಂದು ಉಳಿದಿದೆ, ಆ ಗಾಳಿಗೆ ಒಂದು ಜಿ ಎಸ್ ಟಿ ಎಷ್ಟಾನು ಗೊತ್ತಿಲ್ಲ. ಆಮೇಲೆ ರೈತರು, ಆಮೇಲೆ ಟ್ರ್ಯಾಕ್ಟರ್ ಹನ್ನೆರಡು ಪರ್ಸೆಂಟ್ ಟ್ಯಾಕ್ಸ್, ಆಮೇಲೆ ಫರ್ಟಿಲೈಸರ್ ಮೇಲೆ ಐದು ಪರ್ಸೆಂಟ್ ಟ್ಯಾಕ್ಸ್, ಎಲ್ಲ ಟ್ಯಾಕ್ಸ್ ಏರ್ಸಿ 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 ಇವತ್ತು ಬೆಲೆ ಗಗನಕ್ಕೆ ಮುಟ್ಟಿವೆ. ಮತ್ತೆ ಹೇಳ್ತಾರೆ ರೈತರ ಆಮ್ದಾನಿ, ರೈತರ ಏನು ಅವರಿಗೆ ಸಿಗ್ಬೇಕು, ಅವರ ಆಮ್ದಾನಿ ನಾನು ದುಪ್ಪಟ್ಟು ಮಾಡ್ತೀನಿ, ಎರಡು ಪಟ್ಟು ಮಾಡ್ತೀನಿ ಅಂತ ಹೇಳಿದ್ರು. ಏನ್ರಿ ನಿಮ್ಮ ಊರಾಗೆ ನಾನ್ ಕೇಳ್ತಾ ಇದ್ದೀನಿ, ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು, ಡಬಲ್ ಏನಾದ್ರೂ ಆಗಿದೆನಾ? ಇದನ್ನು ಇಲ್ಲ. ರೈತರ ಆಮ್ದಾನಿ ಅವರಿಗೆ ಅವ್ರ ಬಗ್ಗೆ ಮಾಡಿದಂತ ಕಾನೂನು ತಿರಸ್ಕಾರ ಮಾಡಿದ್ರು. ಆ ಕಾನೂನುಗಳು ತಮಗೇನ್ ಬೇಕು ಅದನ್ನ ತಿರ್ಚಿ ಮುರ್ಚಿ ತಂದರು, ತೆಗೆದುಬಿಟ್ರು.
ಪಟ್ಟಣದಲ್ಲಿ ಶನಿವಾರ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀಧರ್ ಗೌಡ ಪರ ಪ್ರಚಾರ ಸಭೆ ನಡೆಸಿದ ಅವರು, ಮೋದಿ ಅವರು ಹೇಳೋದು ನಾನು ತಿನ್ನೋದಿಲ್ಲ, ತಿನ್ನಲು ಬಿಡೋದಿಲ್ಲ ಅಂತ. ಆದ್ರೆ ಅನೇಕ ಮಠಾಧೀಶರು ಕರ್ನಾಟಕ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ನಡೆಯುತ್ತಿದೆ ಅಂತಿದ್ರು ಮೂಕರಂತೆ ಇದ್ದೀರಿ.
ರಾಷ್ಟ್ರಪತಿಗಳಿಗೆ ಬರೆದು ಕೊಟ್ಟಿದ್ದಾರೆ, ಲೋಕಾಯುಕ್ತಕ್ಕೆ ಬರೆದು ಕೊಟ್ಟಿದ್ದಾರೆ, ಗವರ್ನರ್ ಬರೆದು ಕೊಟ್ಟಿದ್ದಾರೆ. ಇನ್ನು ಯಾರಿಗೆ ಬರೆದು ಕೊಡಬೇಕು? ನಿಮಗಿಷ್ಟು ಗೊತ್ತಿದ್ರು ಕೂಡ ನೀವು ಮೂಕ ಪ್ರೇಕ್ಷಕರಂತೆ ಅಥವಾ ಮೂಕರಂತೆ ಯಾಕೆ ಸುಮ್ಮನೆ ಇದ್ದೀರಿ? ನಾವೇನಾದರೂ ಸಣ್ಣ ಪುಟ್ಟ ಮಾತಾಡಿದ್ರೆ ನಿಮ್ಮ ಕಿವಿಗೆ ಬೀಳ್ತದೆ.
ಅಥವಾ ನಮ್ಮ ಯಾರೇ ನಾಗರಿಕರು ಬಿಜೆಪಿ ಅಲ್ಲದೆ ಇರ್ತಕ್ಕಂಥವ್ರು, ಅವ್ರು ಏನಾದರೂ ತಪ್ಪು ಮಾಡಿದ್ರೆ ನೇರವಾಗಿ ಇಡಿ ಕಳಿಸ್ತೀರಿ, ಅವ್ರ ಮೇಲೆ ಜೈಲಿಗೆ ಕಳಿಸ್ತೀರಿ, ಸಿಬಿಐ ಎನ್ಕ್ವೈರಿ ಮಾಡಿಸ್ತೀರಿ, ವಿಜಿಲೆನ್ಸ್ ಎನ್ಕ್ವೈರಿ ಮಾಡಿಸ್ತೀರಿ, ಇದು ಎಲ್ಲ ಮಾಡ್ತೀರಿ. ಆದರೆ ಇನ್ಕಮ್ ಟ್ಯಾಕ್ಸ್ ರೇಡು ಮಾಡಿಸ್ತೀರಿ. ಇದು ಎಲ್ಲ ಮಾಡಿಸ್ತಕ್ಕಂಥ ವ್ಯಕ್ತಿ ನಿಮ್ಮದೇ ಆದಂತ ರಾಜ್ಯದಲ್ಲಿ ನಿಮ್ಮದೇ ಜನ ಫಾರ್ಟಿ ಪರ್ಸೆಂಟ್ ಲಂಚ ಹೊಡಿತಾರಂದ್ರೆ ಅವ್ರಿಗೆ ಯಾಕೆ ನೀವು ಜೈಲಿಗೆ ಕಳಿಸ್ತಾ ಇಲ್ಲ? ಯಾಕಂದ್ರೆ ಅವ್ರು ನಿಮ್ ಪ್ರೀತಿಗೆ ಪಾತ್ರರಾದಂತ ಜನ, ನಿಮ್ಗೆ ಬೇಕಾದಂತವ್ರು. ಅದಕ್ಕೆ ನಾನು ಹೇಳ್ತೇನೆ, ಮೋದಿ ಅವರು ಇದ್ರ ಮೇಲೆ ಸೈಲೆಂಟ್.
ಕಾಂಗ್ರೆಸ್ನ ಕೆಲ ಮುಖಂಡರ ಮನೆ ಮೇಲೆ ಆದಾಯ ತೆರಿಗೆ ರೈಡ್ ಮಾಡಿಸ್ತೀರಿ, ಆದ್ರೆ ನಿಮ್ಮ ಜನರೇ ಲಂಚ ಹೊಡೆಯುತ್ತಿದ್ದಾರೆ, ಆದ್ರೂ ಜೈಲಿಗೆ ಕಳಿಸಿಲ್ಲ ಎಂದು ಕಿಡಿಕಾರಿದ್ರು. ಪ್ರಜಾಪ್ರಭುತ್ವ ನಮಗೆ ಎಲ್ಲ ರೀತಿಯ ಹಕ್ಕು ಕೊಟ್ಟಿದೆ, ನಮ್ಮದು ಡಬಲ್ ಇಂಜಿನ್ ಸರ್ಕಾರ ಅಂತೀರಿ, ಆದ್ರೆ ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡ್ತಿದ್ದೀರಿ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ದಂಧೆ ಮಾಡಲು ಬಿಟ್ಟಿದ್ದೀರಿ, ಜಿಎಸ್ಟಿ ಹೊರೆ ಹಾಕಿದ್ದೀರಿ, ಉಸಿರಾಡುವ ಗಾಳಿಗೂ ತೆರಿಗೆ ಹಾಕ್ತೀರಿ. ರೈತರ ಹಿತ ಕಾಪಾಡ್ತೇವೆ ಎಂದು ಎಲ್ಲಾ ರೀತಿಯ ಬೆಲೆ ಏರಿಕೆ ಮಾಡಿ ಉತ್ಪಾದನೆ ಕುಂಠಿತಗೊಳಿಸಿದ್ದೀರಿ. ಪ್ರತಿಯೊಬ್ಬರಿಗೂ ನೌಕರಿ ನೀಡ್ತೇವೆ ಅಂತ ಹೇಳಿ ಯುವಕರನ್ನ ದಾರಿ ತಪ್ಪಿಸುತ್ತಿದ್ದೀರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಜನಸಾಮಾನ್ಯರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಬರಲಿಲ್ಲ. ನಾವು ನಾನೂರ ಹತ್ತು ರೂಪಾಯಿಗಳಿಗೆ ಗ್ಯಾಸ್ ಸಿಲಿಂಡರ್ ಕೊಡ್ತಿದ್ವಿ, ನೀವು ಬಂದು ಸಾವಿರದ ಮುನ್ನೂರು ರೂಪಾಯಿ ಮಾಡಿದ್ದೀರಿ. ನಿಮ್ಮಿಂದ ಮೀಸಲಾತಿ ಸಿಗ್ತಿಲ್ಲ, ಸಂವಿಧಾನಕ್ಕೆ ಧಕ್ಕೆ ತಂದ್ರೆ ನೀವು ಉಳಿಯೋದಿಲ್ಲ ಎಂದರು. ನಾವು ಜನಸಾಮಾನ್ಯರ ಹತ್ತಿರ ಮತ ಕೇಳಲು ಮೊದಲು ಗ್ಯಾರಂಟಿ ಕೊಡಬೇಕು. ಆ ಗ್ಯಾರಂಟಿಯನ್ನ ಈಗಾಗಲೇ ರೂಪಿಸಿದ್ದೇವೆ. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಇನ್ನೂರು ಯೂನಿಟ್ ಉಚಿತ ವಿದ್ಯುತ್, ಗೃಹಲಕ್ಷ್ಮಿ ಯೋಜನೆಯಡಿ ಇನ್ನೂರು ರೂಪಾಯಿ ಮಾಸಿಕ ಭತ್ಯೆ, ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ವೇತನ, ಡಿಪ್ಲೊಮಾ ಪದವೀಧರರಿಗೆ ಒಂದೂವರೆ ಸಾವಿರ ರೂಪಾಯಿ ಭತ್ಯೆ ಹಾಗೂ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಸೌಲಭ್ಯ ಕಲ್ಪಿಸಿದ್ದೇವೆ. ಇದು ಹಸ್ತದ ಐದು ಬೆರಳಿನ ಐದು ಗ್ಯಾರಂಟಿ ಎಂದು ಹೇಳಿದ್ರು. ಈ ಚುನಾವಣೆಯನ್ನು ನಾವೆಲ್ಲ ಒಮ್ಮತದಿಂದ ಎದುರಿಸೋಣ ಎಂದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕರೆ ನೀಡಿದರು.
ಇವೆಲ್ಲವೂ ಕೂಡ ಹಸನಾಗಬೇಕಾಗಿದ್ರೆ ಈ ಚುನಾವಣೆಯಲ್ಲಿ ನಾವು ಗೆಲ್ಲಲೇಬೇಕು. ತಾವೆಲ್ಲರೂ ಸೇರಿ ಗೆಲ್ಲಿಸ್ತೀರಾ?
ಅದಕ್ಕೆ ನಾನು ಇವತ್ತಿನ ವಿಶೇಷವಾಗಿ ಬಂದಿದ್ದು ನಮ್ಮ ಡಿ ಕೆ ಸುರೇಶ್ ಅವರ ಒತ್ತಾಯದ ಮೇರೆಗೆ. ಅಧ್ಯಕ್ಷರು ಅವ್ರಿಗೆ ಬಹಳಷ್ಟು ಕಡೆ ಹೋಗ್ತಕ್ಕಂಥ ಕೆಲಸ ಇರ್ತದೆ, ಇಡೀ ರಾಜ್ಯವನ್ನ ಸುತ್ತಾಡಬೇಕು. ಆದ್ರೆ ಆ ಕೆಲಸ ನಂದು ಇದ್ರೂ ಕೂಡ ಇಲ್ಲಿ ಒಂದ್ಸಾರಿ ಬಂದು ಹೋಗ್ಬೇಕು ಅಂತ ಹೇಳಿ ನನಗೆ ಕೇಳಿಕೊಂಡಾಗ ನಾನು ಇವತ್ತು ವಿಶೇಷವಾಗಿ ಈ ಶ್ರೀಧರ ಗೌಡರ ಪ್ರಚಾರಕ್ಕಾಗಿ ನಾನು ಬಂದಿದ್ದೇನೆ.
ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರಬಾರದು ಎಂದು ಎಚ್ ಡಿ ಕುಮಾರಸ್ವಾಮಿಯವರನ್ನು ಮಂತ್ರಿ ಮಾಡಿದ್ವಿ. ಆದ್ರೆ ಅವರು ಬಿಜೆಪಿ ಜೊತೆಗೆ ಹೋದ್ರು. ಬಿಜೆಪಿ ಬಂದು ನಮ್ಮ ನಂದಿನಿ ಏನಾಯ್ತು? ಇದನ್ನ ರೇವಣ್ಣನವರನ್ನೇ ಕೇಳಬೇಕು ಎಂದು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಟೀಕಿಸಿದ್ರು.
ನಿಜನ ಸುಳ್ಳು? ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಜನತಾದಳದ ಕಾರ್ಯಕರ್ತರಿಗೆ ಮನವಿ ಮಾಡ್ತಾ ಇದ್ದೇನೆ, ರೇವಣ್ಣವರ ಶಿಷ್ಯರಿಗೆ ಮನವಿ ಮಾಡ್ತಾ ಇದ್ದೇನೆ, ಬದಲಾವಣೆ ನಿಮ್ಮ ಕ್ಷೇತ್ರದಲ್ಲಿ ತೆಗೆದುಕೊಂಡು ಬನ್ನಿ, ನಿಮ್ಮ ಕ್ಷೇತ್ರದ ಭವಿಷ್ಯಕ್ಕೋಸ್ಕರ. ಇವತ್ತು ನಿಮ್ಮ ಕ್ಷೇತ್ರದಲ್ಲಿ ಜಾತ್ಯತೀತ ಜನತಾದಳ ಕಾರ್ಯಕರ್ತರನ್ನ ಕೇಳ್ಕೊಳ್ಳೋದಿಷ್ಟೇ, ನಾನು ಕುಮಾರಣ್ಣಂಗೆ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬೆಂಬಲವಾಗಿ ನಿಂತ್ಕೊಂಡೆ. ಈ ದೇಶದ ಪ್ರಧಾನಮಂತ್ರಿ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ದೇವೇಗೌಡರಿಗೆ ಸಹಾಯವನ್ನು ಮಾಡ್ತು. ನಾವು ಮಾಡಿದ್ವೋ ಇಲ್ಲೋ ಕಾಂಗ್ರೆಸ್ ಪಕ್ಷ ಕುಮಾರಣ್ಣಗೆ ಮುಖ್ಯಮಂತ್ರಿ ಮಾಡಲಿಕ್ಕೆ ಬೆಂಬಲವಾಗಿ ನಿಂತೋ ಇಲ್ಲೋ? ಬಿಜೆಪಿ ಪರ, ಬಿಜೆಪಿ ಅಧಿಕಾರಕ್ಕೆ ಬರಬಾರದು ಅಂತೇಳಿ ನಾವು ನಿಂತ್ಕೊಂಡು, ಆದ್ರೆ ಕುಮಾರಣ್ಣ ಉಳಿಸ್ಕೊಂಡ್ರ? ಉಳಿಸ್ಕೊಳಕ್ ಆಗ್ಲಿಲ್ಲ. ಬಿಜೆಪಿ ದೂರ ಇಟ್ರ? ಇಡಕ್ ಆಗ್ಲಿಲ್ಲ. ಇವತ್ತು ಬಿಜೆಪಿ ಆಗದೆ ಇವತ್ತು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಈ ರಾಜ್ಯದಲ್ಲಿ ಭ್ರಷ್ಟ ಸರ್ಕಾರ ಬಂದಿದೆ ಅಂತ ಹೇಳಿ
ಕಳೆದ ಮೂವತ್ತು ವರ್ಷಗಳಿಂದ ಕ್ಷೇತ್ರದಲ್ಲಿ ಎಟಿ ರಾಮಸ್ವಾಮಿ, ಎ ಮಂಜು ಗೆಲ್ಲಿಸಿದ್ದೀರಿ. ಅರಕಲಗೂಡು ಬದಲಾವಣೆಯಾಗಿದೆಯೇ? ರಾಮಸ್ವಾಮಿ ಅವರು ಜನರ ಮನಸ್ಸನ್ನ ಗೆಲ್ಲಲು ವಿಫಲರಾದ್ರು.
ಈ ಕ್ಷೇತ್ರದಲ್ಲಿ ಕಳೆದ ಮೂವತ್ತು ವರ್ಷದಿಂದ ಏನ್ ರಾಜಕಾರಣ ನಡೀತಾ ಇತ್ತು, ಆ ರಾಜಕಾರಣವನ್ನ ಬದಲಾವಣೆ ಮಾಡುವಂತ ಐತಿಹಾಸಿಕವಾದ ದಿನ ಅಂತೇಳಿ ನಾನಂತೂ ಭಾವಿಸ್ಕೊಂಡಿದ್ದೇನೆ.
ನೀವು ಎ ಟಿ ರಾಮಸ್ವಾಮಿನ ಗೆಲ್ಸಿದ್ರಿ, ಮಂಜೂರವ್ರನ್ನ ಗೆಲ್ಸಿದ್ರಿ, ಅವರಿಬ್ರು ಆಡಳಿತವನ್ನ ನೋಡಿದ್ದೀರಿ. ನಿಮ್ಮ ಬದುಕಿನಲ್ಲಿ ಏನಾದ್ರು ಬದಲಾವಣೆ ಕಂಡ್ರಾ? ಈಗ ಹಾಲಿ ಶಾಸಕರಾದಂತಹ ಎ ಟಿ ರಾಮಸ್ವಾಮಿ ಅವರಿಗೆ ಜನತಾದಳದಲ್ಲಿ ಟಿಕೆಟ್ ಕೊಡ್ಲಿಲ್ಲ. ಯಾಕೆ? ಅವರ ಜನರ ಹೃದಯನ ಗೆಲ್ಲಕ್ಕಾಗ್ಲಿಲ್ಲ. ನಿಜ ತಾನೇ? ಮಂಜಣ್ಣ, ನಾವು ಅವ್ರನ್ನ ಎಂ ಎಲ್ ಎ ಮಾಡ್ದೋ, ಮಂತ್ರಿ ಮಾಡ್ದೋ. ಪಾಪ ಅವರು ಕಮಲ ಹಿಡ್ಕೊಂಡು ಹೊರಟೋದ್ರು. ಕಮಲ ಇಟ್ಕೊಂಡು ಹೊರಟಿ ರೇವಣ್ಣನ ಮಗನ ಮೇಲೆ ಕೇಸ್ ಹಾಕಿದ್ರು ಅಂತ ಇಬ್ರು ರಾಜಿ ಮಾಡ್ಕೊಂಡಿದ್ದು ನಿಮ್ಗೆ ಗೊತ್ತಿದೆಯಲ್ಲ. ನಾನು ನಮ್ಮ ಧೋರಣೆ ಇದ್ದಲ್ಲ, ನಿಮ್ಗೆಲ್ಲ ಇನ್ಚಾರ್ಜ್, ನಮ್ಮ ಸ್ನೇಹಿತ
ಇನ್ನು ಎ ಮಂಜು ಅವರಿಗೆ ನಮ್ಮ ಪಕ್ಷ ಮೈತ್ರಿ ಮಾಡಿದ್ರು ಕಮಲ ಹಿಡಿದು ಹೊರಟರು ಎಂದು ವ್ಯಂಗ್ಯವಾಡಿದ್ರು. ಬಿಜೆಪಿ ಸರ್ಕಾರದಿಂದ ರೈತರಿಗೆ ಯಾವುದೇ ರೀತಿಯ ಅನುಕೂಲ ಆಗಿಲ್ಲ, ಗೋವುಗಳ ಬೂಸಾ ರೇಟ್ ಕಮ್ಮಿ ಆಗಿಲ್ಲ, ರೈತರು ಜೀವನ ನಡೆಸಲು ಸಾಧ್ಯವಾಗ್ತಿಲ್ಲ ಎಂದರು.
ಮಂಜಣ್ಣ, ನಾವು ಅವ್ರನ್ನ ಎಂ ಎಲ್ ಎ ಮಾಡ್ದೋ, ಮಂತ್ರಿ ಮಾಡ್ದೋ. ಪಾಪ ಅವರು ಕಮಲ ಹಿಡ್ಕೊಂಡು ಹೊರಟೋದ್ರು. ಕಮಲ ಇಟ್ಕೊಂಡು ಹೊರಟಿ ರೇವಣ್ಣನ ಮಗನ ಮೇಲೆ ಕೇಸ್ ಹಾಕಿದ್ರು ಅಂತ ಇಬ್ರು ರಾಜಿ ಮಾಡ್ಕೊಂಡಿದ್ದು ನಿಮ್ಗೆ ಗೊತ್ತಿದೆಯಲ್ಲ. ನಾನು ನಮ್ಮ ಧೋರಣೆ ಇದ್ದಲ್ಲ, ನಿಮ್ಗೆಲ್ಲ ಇನ್ಚಾರ್ಜ್, ನಮ್ಮ ಸ್ನೇಹಿತ.
ಶ್ರೀಧರ್ ಗೌಡನನ್ನು ಸಿದ್ದರಾಮಯ್ಯ, ಖರ್ಗೆ, ನಾನು ಎಲ್ಲ ಸೇರಿ ಅಭ್ಯರ್ಥಿ ಮಾಡಿದ್ದೇವೆ. ಕೃಷ್ಣೇಗೌಡನಿಗೆ ಎರಡು ವರ್ಷದಿಂದ ಬಾ ಅಂತ ಕರೆದ್ರೂ ಬರ್ಲಿಲ್ಲ. ಈಗ ಬಂದ್ರೆ ಹೇಗೆ ಆಗುತ್ತೆ? ಕೃಷ್ಣೇಗೌಡರ ಮಾತಿಗೆ ಮರುಳಾಗಬೇಡಿ. ಶ್ರೀಧರ್ ಗೌಡರಿಗೆ ಮತ ನೀಡಿ ಗೆಲ್ಲಿಸಿ. ಮತ್ತೆ ನಾನು ಇಲ್ಲಿಗೆ ಬರ್ತೇನೆ, ನಿಮ್ಮ ಋಣ ತೀರಿಸುತ್ತೇನೆ ಎಂದು ಡಿಕೆಶಿ ಹೇಳಿದ್ರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಪ್ರಸನ್ನ ಕುಮಾರ್, ಜಿಲ್ಲಾಧ್ಯಕ್ಷ ಲಕ್ಷ್ಮಣ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. Prajadhwani news twenty four into seven, Hassan ಜಿಲ್ಲೆ ಅರಕಲಗೂಡು.